ಆತ್ಮೀಯ ಪಾಲಕರೇ, ನವೋದಯ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು ಇದು ಐದನೆಯ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಆರನೆಯ ತರಗತಿ ಪ್ರವೇಶಕ್ಕಾಗಿ ಹದಿಮೂರನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿತ್ತು. ಹಾಗಾದರೆ ಈ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಯಾವಾಗ ಮತ್ತು ಈ ಪ್ರವೇಶ ಪರೀಕ್ಷೆಯ ಫಲಿತಾಂಶವನ್ನು ನಾವು ಹೇಳುವ ಮುಂಚೆ ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಹಿಂದಿನ ವರ್ಷದ ಫಲಿತಾಂಶದ ದಿನಾಂಕಗಳನ್ನು ವಿಶ್ಲೇಷಣೆ ಮಾಡಿ ಅದರ ಆಧಾರದ ಮೇಲೆ ಈ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಯಾವಾಗ ಪ್ರಕಟವಾಗುತ್ತೆ ಅನ್ನೋದನ್ನು ತಿಳಿಸ್ತೇವೆ. ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು ಫಲಿತಾಂಶ ಯಾವಾಗ ಬಿಡುಗಡೆ ಆಗುತ್ತದೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಇದು Vikas Navodaya Sainik classes ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋನು ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ನಾವು ವಸತಿ ಶಾಲೆಗಳ ಮಾಹಿತಿಗಾಗಿ ಮತ್ತು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ವಾಟ್ಸಪ್ ಗ್ರೂಪನ್ನು ತಂದಿರುತ್ತೇವೆ. ಇದರಲ್ಲಿ ಎಲ್ಲ ನಾವು ಫ್ಯೂಚರ್ ಅಪ್ಡೇಟ್ಸ್ಗಳನ್ನು ನೀಡುತ್ತೇವೆ ವಸತಿ ಶಾಲೆಗಳ ಮಾಹಿತಿಗಳ ಬಗ್ಗೆ. ಅದಕ್ಕಾಗಿ ಅದರ ಲಿಂಕನ್ನು ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಎರಡು ಸಾವಿರದ ಇಪ್ಪತ್ತ್ಮೂರರ ನವೋದಯ ಪ್ರವೇಶ ಪರೀಕ್ಷೆ ಮತ್ತು ಫಲಿತಾಂಶ ಯಾವಾಗ ಬಿಡುಗಡೆಯಾಗಿತ್ತು ಅದರ ವಿಶ್ಲೇಷಣೆ ಮಾಡೋಣ. ಪರೀಕ್ಷಾ ದಿನಾಂಕವನ್ನು ನೋಡಿದರೆ ಇಪ್ಪತ್ತೊಂಬತ್ತನೇ ನಾಲ್ಕು ಅಂದರೆ ಏಪ್ರಿಲು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಈ ಪ್ರವೇಶ ಪರೀಕ್ಷೆ ನಡೆದಿತ್ತು. ಇದು ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ಮೂರರ ಫಲಿತಾಂಶ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪ್ರಕಟವಾಗಿತ್ತು. ಇದನ್ನು ನಾವು ವಿಶ್ಲೇಷಣೆ ಮಾಡಿದರೆ ಇಲ್ಲಿ ನೀವು ನೋಡಬಹುದು, ನಾಲ್ಕು ಮತ್ತು ಆರು ಸರಿಸುಮಾರು ಎರಡು ತಿಂಗಳ ಕಾಲ ಇಲ್ಲಿ ಸಮಯಾವಕಾಶ ಬೇಕಾಗಿತ್ತು ಈ ಎರಡು ಸಾವಿರದ ಇಪ್ಪತ್ತ್ಮೂರರ ಫಲಿತಾಂಶ ಪ್ರಕಟ ಆಗಲು. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪರೀಕ್ಷಾ ದಿನಾಂಕವನ್ನು ನೋಡೋಣ. ಇದು ಇಪ್ಪತ್ತನೇ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಪ್ರವೇಶ ಪರೀಕ್ಷೆ ನಡೆದಿತ್ತು. ಈ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಫಲಿತಾಂಶ ಮೂವತ್ತೊಂದನೇ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕಟವಾಗಿತ್ತು. ಇಲ್ಲಿ ನೋಡಿದರೆ ನೀವು ಒಂದು ಮತ್ತು ನಾಲ್ಕು ಸರಿಸುಮಾರು ಮೂರು ತಿಂಗಳ ಕಾಲ ಸಮಯಾವಕಾಶ ಬೇಕಾಗಿತ್ತು ಈ ಪ್ರವೇಶ ಪರೀಕ್ಷೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಪ್ರಕಟ ಆಗಲು. ಮುಂದೆ ಆತ್ಮೀಯ ಪಾಲಕರೇ, ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು ಇದು ಭಾರತದ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಸಿ ಬಿ ಎಸ್ ಇ ಶಿಕ್ಷಣ ನೀಡುವ ಶಾಲೆಯಾಗಿದೆ. ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ನಾವು ತರಬೇತಿಯನ್ನು ತಂದಿರುತ್ತೇವೆ. ಇದು ವಿಶೇಷ ಕಾರ್ಯಾಗಾರವಾಗಿರುತ್ತೆ, ವಸತಿ ಸಹಿತ ಕಾರ್ಯಾಗಾರ. ಇಲ್ಲಿ ಒಂದು ತಿಂಗಳ ಆನ್ಲೈನ್ ಕ್ಲಾಸಸ್ಸನ್ನು ಸಹ ನಾನು ನೀಡುತ್ತೇವೆ. ಇದು ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತಾರರಿಂದ ಈ ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ ಮತ್ತು ಮಾರ್ಚ್ ಇಪ್ಪತ್ತೈದರಿಂದ ವಸತಿ ಸಹಿತ ಕಾರ್ಯಾಗಾರ. ಇದು ಯಾರಿಗೆ? ಐದು ಮತ್ತು ಏಳನೆಯ ತರಗತಿಯ ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ ಇದು ವಸತಿ ಸಹಿತ ಕಾರ್ಯಾಗಾರ ಮತ್ತು ಆನ್ಲೈನ್ ಕ್ಲಾಸಸ್ ಈ ಪ್ರವೇಶ ಪರೀಕ್ಷೆಯ ತರಬೇತಿ.
ಆತ್ಮೀಯ ಪಾಲಕರೇ, ಈ ವಸತಿ ಸಹಿತ ಕಾರ್ಯಾಗಾರದಲ್ಲಿ ನೀವು ನೋಡಬಹುದು, ತಬಲಾ, ಹಾರ್ಮೋನಿಯಂ ಅನ್ನು ನಾವು ಕಲಿಸ್ತೇವೆ. ಸಾಯಿ ಭಜನೆ, ಏಕಪಾತ್ರ ಅಭಿನಯ ಮತ್ತು ಇಂಟರ್ವ್ಯೂ ಸಹ ಇರುತ್ತೆ. ಈ ಇಂಟರ್ವ್ಯೂ ಪ್ರಿಪರೇಷನ್ಗಾಗಿ ಸಂಪೂರ್ಣ ತರಬೇತಿ, ಕ್ವಶನ್ ಪೇಪರ್, ಮಾಡೆಲ್ ಪೇಪರ್ಗಳನ್ನು ನಾವು ವಸತಿ ಸಹಿತ ಕಾರ್ಯಾಗಾರದಲ್ಲಿ ಹೇಳ್ಕೊಡ್ತೇವೆ ಮತ್ತು ಆನ್ಲೈನ್ ಕ್ಲಾಸ್ನಲ್ಲಿ ಸಂಪೂರ್ಣ ಸಿಲೆಬಸ್ಸನ್ನು ಕವರ್ ಮಾಡ್ತೇವೆ. ಈ ಆನ್ಲೈನ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ Vikas Navodaya Sainik ಕ್ಲಾಸ್ನಲ್ಲಿ ತೆಗೆದುಕೊಳ್ತೇವೆ. ಇದು ಆನ್ಲೈನ್ ಕ್ಲಾಸಸ್ ಫೆಬ್ರವರಿ ಹದಿನೈದರಿಂದ ಪ್ರಾರಂಭವಾಗ್ತವೆ. ಅದಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸಿಗೆ ಹೀಗೆ ಸಂಪರ್ಕಿಸಿ. ಈಗ ಎರಡು ಸಾವಿರದ ಇಪ್ಪತ್ತೈದರ ಫಲಿತಾಂಶದ ದಿನಾಂಕಗಳನ್ನು ನೋಡೋಣ. ಈ ಎರಡು ಸಾವಿರದ ಇಪ್ಪತ್ತೈದು ಇದರ ಪ್ರವೇಶ ಪರೀಕ್ಷೆ ಹದಿನೆಂಟನೇ ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ನಡೆದಿತ್ತು. ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಫಲಿತಾಂಶ ಇಪ್ಪತ್ತೈದನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟ ಆಗಿತ್ತು. ಇಲ್ಲಿ ನೀವು ನೋಡಿದರೆ, ವಿಶ್ಲೇಷಣೆ ಮಾಡಿದರೆ ಒಂದು ಮತ್ತು ಮೂರು ಅಂದರೆ ಇಲ್ಲಿ ಸರಿಸುಮಾರು ಮೂರು ತಿಂಗಳುಗಳ ಕಾಲ ಅವರು ಸಮಯಾವಕಾಶ ತಗೊಂಡಿದ್ರು ಈ ಪ್ರವೇಶ ಪರೀಕ್ಷೆಯ ಫಲಿತಾಂಶವನ್ನು ಪ್ರಕಟ ಮಾಡಲು. ನಾವು ಎರಡು ಸಾವಿರದ ಇಪ್ಪತ್ತ್ಮೂರರ ಫಲಿತಾಂಶ ನೋಡಿದರೆ ಅದು ಎರಡು ತಿಂಗಳ ಕಾಲ ಸಮಯಾವಕಾಶ ತಗೊಂಡಿದ್ರು. ಇಪ್ಪತ್ನಾಲ್ಕರದ್ದು ಅದು ಮೂರು ತಿಂಗಳ ಕಾಲ, ಇಪ್ಪತ್ತೈದು ಅದು ಮೂರು ತಿಂಗಳ ಕಾಲ ಸಮಯಾವಕಾಶ ತಗೊಂಡಿದ್ರು. ಇಲ್ಲಿ ನಾವು ನೋಡಿದರೆ ಪರೀಕ್ಷಾ ದಿನಾಂಕ ಈ ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತಾರರ ಪ್ರವೇಶ ಪರೀಕ್ಷೆಯ ಪರೀಕ್ಷಾ ದಿನಾಂಕ ಹದಿಮೂರನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿತ್ತು. ಹಾಗಾದರೆ ಫಲಿತಾಂಶ ಯಾವಾಗ? ನಾವು ಮೇಲಿನ ಎಲ್ಲ ವಿಶ್ಲೇಷಣೆಯನ್ನು ನಾವು ನೋಡಿಕೊಂಡ್ರೆ ಮಾರ್ಚ್ ಮೂರನೇ ಅಥವಾ ನಾಲ್ಕನೇ ವಾರದಲ್ಲಿ ಈ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗುತ್ತೆ ಅಥವಾ ಏಪ್ರಿಲ್ ಒಂದನೇ ಅಥವಾ ಎರಡನೇ ವಾರದಲ್ಲಿ ಪ್ರಕಟವಾಗುವ ಸಂಭಾವನೆ ಉಂಟು. ಇದು ನವೋದಯ ಫಲಿತಾಂಶ ಆರನೇ ತರಗತಿಗಾಗಿ ಪ್ರಕಟವಾಗಬಹುದು. ಆತ್ಮೀಯ ಪಾಲಕರೇ, ನಾವು ವಸತಿ ಸಹಿತ ತರಬೇತಿಯನ್ನೂ ಸಹ ತಂದಿರುತ್ತೇವೆ ಈ ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ. ಇದು Vikas Navodaya Sainik classes, ಹಾನಗಲ್ ಜಿಲ್ಲಾ, ಹಾವೇರಿ. ಇಂಗ್ಲಿಷ್ ಮಾಧ್ಯಮದಲ್ಲೇ ಪ್ಯೂರ್ಲಿ ವಸತಿ ಸಹಿತ ತರಬೇತಿ, ಬಾಲಕ ಬಾಲಕರಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ ಮತ್ತು ಶುಚಿಯಾದ ಊಟ ಮತ್ತು ಅದು ಅನುಭವಿ ಶಿಕ್ಷಕರಿಂದ, ಇಪ್ಪತ್ತೈದು ವರ್ಷಗಳ ಅನುಭವಿ ಶಿಕ್ಷಕರಿಂದ ತರಬೇತಿಯನ್ನು ನೀಡುತ್ತೇವೆ. ಪ್ರತಿ ಮಗುವಿನ ಮೇಲೆ ನೂರು ಪರ್ಸೆಂಟ್ ಕಾಳಜಿ ಇರುತ್ತೆ. ಮತ್ತು ನಾವು ಆನ್ಲೈನ್ ಕ್ಲಾಸಸ್ಸನ್ನು ಸಹ ತಂದಿರ್ತೇವೆ ನಾಲ್ಕು ಮತ್ತು ಐದನೆಯ ತರಗತಿಗೆ ಮತ್ತು ಏಳು ಮತ್ತು ಎಂಟನೆಯ ತರಗತಿಗೆ ನವೋದಯ, ಸೈನಿಕ್, ರಾಷ್ಟ್ರೀಯ ಮಿಲಿಟರಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ. ಇಲ್ಲಿ ಆನ್ಲೈನ್ ತರಗತಿಗಳು ಪ್ರತಿದಿನ ನಡೆಯುತ್ತೆ ಮತ್ತು ಪ್ರತಿ ವಾರ ವೀಕ್ಲಿ ಟೆಸ್ಟನ್ನು ಕಂಡಕ್ಟ್ ಮಾಡುತ್ತೇವೆ. ಸಂಪೂರ್ಣ syllabus, question paper, model paper ಎಲ್ಲವನ್ನೂ ಹೇಳ್ಕೊಡ್ತೇವೆ. ಅದಕ್ಕಾಗಿ ನಮ್ಮ ಆ್ಯಪ್ Vikas Navodaya Sainik classes ಪ್ಲೇಸ್ಟೋರಲ್ಲಿ ಲಭ್ಯ. ಫೈವ್ ಸ್ಟಾರ್ ರೇಟಿಂಗ್ ಆ್ಯಪ್, ಅಲ್ಲಿ ರೇಟಿಂಗ್ಸನ್ನು ನೀವು ನೋಡ್ಬೋದು. ಅದಕ್ಕಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಧನ್ಯವಾದಗಳು.